ಅಕ್ಕೋದ ಹೇಳ್ರಿ ಪಗಾರ?
ಪಗಾರ ಏನ್ 300 ಅದ್ರಿ.
300 ರೂಪಾಯಿ ಚಂತಾನ.
ಹ್ಞೂ ರೀ. ರೈತರ ಜೀವನ ಹಿಂಗೆ ಅದ್ರಿ, ಮಾಡಿ ಮಾಡಿನೇ ಸಹಿ ಅದದ್ರಿ.
ಹಾ ಹಾ. ನಿನ್ನೆ ಅಲ್ಲಿ ಮೆಟ್ಟಿಗೆ ಮೇಲೆ ಮಂದಿ ಕುಡಿತಲ್ಲ, ಯಾಕ್ರಿ?
ಅದ್ ಸುಸೈಡ್ ಮಾಡ್ಕೊಂಡಾರಿ.
ಸೂಸೈಡ್ ಮಾಡ್ಕೊಂಡಾರಿ?
ಹ್ಞೂ ರೀ.
ಹಾ, ಯಾಕ್ರಿ?
ಉಳ್ಳಿಗಡ್ಡೆ ಮೊಳಕಾಲ್ ತನ ನೀರ್ ನಿಂತಾವ್ರಿ. ಮತ್ ಬೆಳಿ ಬರ್ಲಿಲ್ಲ ಅಂದ್ರ ರೈತರು ಏನ್ ಮಾಡ್ಬೇಕು ಹೇಳ್ರಿ?
ಹಾ ಹಾ.
ಲಾಸ್ಟ್ ಅದೇ ಪರಿಹಾರ ಅಲ್ರಿ.
ಈಗ
ಮ್ಯಾಲಿನ ಅಧಿಕಾರಿಗಳು ಬರ್ತಾರ, ರೋಡ್ ಬಿಟ್ಟು ತಳಗಿಳಿಯಂಗಿಲ್ಲ. ಅಲ್ಲಿ ನಿಂತು ಹೋಗ್ತಾರ. ಮತ್ ಹೋಟ್ ಅದು ಬೇಡತ್ ಮುಂದೆ ಎಲ್ಲಾ ರೈತರ್ದ ಹೋಟ್ ಹತ್ತಿರ್ತಾವ ಅವ್ರಿಗೆ. ಇವಾಗ ಅವ್ರಿಗೆ ಇದು ಇರಂಗಿಲ್ಲ ಅಂತ ಕರ್ ನನ್ನಂತದು.
ಹಾ ಹಾ ಹಾ.
ರೈತರ ಮೇಲೆ ಬದುಕ್ಬೇಕು ಅಥವಾ ಸಾಯ್ಬೇಕು.
ಅಂದ್ರೆ ಇಸ
ಲಾಗೋಡಿ ಹಾಕ್ತಿರಂದ ಒಂದ್ ಚಾರಣೆ ಸಹಿತ ಬೆಳೆಯಂಗಿಲ್ಲ ಹೊಲಗಳು.
ಹಾ ರೀ.
ಮತ್ ಹೊಲ್ದಾಗ ಮಾಡ್ಯಾರ ಏನ್ ಉಪಯೋಗ ಅದ?
ಅದು ಇಸ ಕುಡ್ದಿರೇನ್ರಿ ಅಲ್ಲಿ?
ಹೌದ್ರಿ, ವಿಷ ಕುಡಿದು ಸುಸೈಡ್ ಮಾಡ್ಕೊಂಡಾರಿ.
ಹಾ ಹಾ
ಉಳ್ಳಿಗಡ್ಡೆ ಮೊಳಕಾಲ್ ತನ ನೀರ್ ನಿಂತಾವ್ರಿ, ತೊಗರ್ಯಾ ನಿಂತಾವ. ಈ ಸೂರ್ಯಪಾನದಾಗ ನೋಡ್ರಿ ಏನದ, ಒಂದ್ ನಾಲ್ಕ್ ಕಾಳು ಸಹಿತ ಇದು ಇಲ್ರಿ, ನೀರ್ ನಿಂತೆಲ್ಲಾ ಸೊಳ್ಳಾಗಿ ಹೋಗ್ಯಾವ ಸೂರ್ಯಪಾನ.
ಹಾ ಹಾ. ಠೀಕ್. ತಮ್ಮ ಹೆಸರು?
ನಮ್ಮ ಹೆಸರು ಸವಿತಾರಿ. ಎಲ್ಲಾ ಮ್ಯಾಲಿನ ಅಧಿಕಾರಿಗಳಿಗೆ ಇದು ವಿಡಿಯೋ ತಲುಪಪ್ಲೆ ಮಾಡ್ರಿ ದಯವಿಟ್ಟು. ಏನಾರ ಒಂದ್ ಸ್ವಲ್ಪ ಅವ್ರಿಗೆ ಪರಿಹಾರ ಸಿಗಾಪ್ಲೆ ಮಾಡ್ರಿ ರೈತರಿಗೆ.
ಹಾ,
ಮಣ್ಣಾಗ ಇಡುದಾಗ ಮಾಡ್ಬೇಡ ಅಂತ ಹೇಳ್ರಿ ಅವ್ರಿಗೆ.
ಠೀಕ್ ಠೀಕ್ ರೀ. ಭಾರಿ ಮಾತಾಡಿದ್ರಿ, ನಮ್ಗ ಇದು ಅನಿಸ್ತು. ನೋಡ್ಬೋದು ಬಂಧುಗಳೇ, ಅವ್ರು ಹೇಳಿದ್ರು ಹಿನಾಗ ಏನೋ ಸುಸೈಡ್ ಮಾಡ್ಕೊಂಡಿರತ್ತ ರೈತರು. ದಯವಿಟ್ಟು ಆ ತರ ಈ ಭಾಗನಾಗ ಭಾಳ ನಡ್ದವ. ಎಲ್ಲಾ ಅಧಿಕಾರಿಗಳು ಈ ಕಡೆ ಬರ್ರಿ. ರೋಡ್ ಮೇಲೆ ನಿಂತು ಹಾಯ್ ಬಾಯ್ ಟಾಟಾ ಮಾಡ್ಕಿಸಿಂದ ನಾಲ್ಕು ಮಾಡಿ ನಾಲ್ಕು ಓಡಿ ಹೋಗ್ಬೇಡ್ರಿ. ನಾ ಮನೆ ನಿಮ್ಗೆ ರೋಡ್ ಮ್ಯಾಗೆ ಹಿಡಿದಿದ್ದ ಕೆಲವೊಂದು ಅಧಿಕಾರಿಗಳಿಗೆ ನಾನು ಹಿಡಿಯೋದ ನೋಡ್ಬೋದು. ರೋಡ್ ಮ್ಯಾಗ ಬಂದು ಏನು ಕಿಶ ಕೈ ಹಾಕೊಂಡ್ ಬಂದು ಏನು ಒಂದು ಹೈ ಪೇಮೆಂಟ್ ನೋಡ್ಬೇಕಾಯ್ತು ನೀವು. ನಾ ಹೊಳೆ ನಿಂದ್ರ ನಿಂದ್ರ ಓಡ್ ಹೋಗ್ಬಿಟ್ರ ಅಧಿಕಾರಿ. ಆ ತರ ಮಾಡಬೇಡ್ರಿ ದಯವಿಟ್ಟು. ಎಲ್ಲಾ ಅಧಿಕಾರಿಗಳು ಸ್ವಲ್ಪ ನೋಡ್ರಿ, ಹೊಲ ಹೊಲ ಒಳಗಿಳಿದು ಸ್ವಲ್ಪ ಬಂದು ಹೋರಿ. ರಾಡ್ಯಾಗದು ರಾಡ್ಯಾದ್ರಿ, ನಾಯಿಗಳವ್ರಿ, ಹಿಂಗೆಲ್ಲ ನೆವ ಹೊಡಿತೀರಿ ನೀವು, ಐಡಿಯಾ ಮಾಡ್ತೀರಿ. ಮತ್ತು ಹೊಲದಾಗ ರೈತ ಎಂತ ನೀರ್ನಾಗ ರಾಡ್ಯಾಗ ಒದ್ದಾಡಿ ಬೆಳಿ ತೆಗೆದು ನಮಗ ಕೂಳ್ ಹಾಕ್ತಾರ. ಪ್ರತಿಯೊಂದ್ ಅಂತ ನಮ್ ನಾವು ಬೆಳಿ ತೆಗೆದ ನಮ್ಗೆ ಹಾಕ್ತಿರ್ತಾರ. ನೀವು ಒಂದ್ ಸ್ವಲ್ಪ ಒಳಗೆ ಹೊಲಕ್ ಹಿಂಗ್ ಮಾಡತ್ತಿಲ್ಲ. ಮತ್ತ ಮುಂದಿನ ಬೆಟ್ಟ. ನಮಸ್ಕಾರ.